ಏನು ಒಂದು ಇವಾಗ ವೃಷಭಾವತಿ ನೀರನ್ನ ನೆಲಮಂಗಲ ತಾಲೂಕಿಗೆ ಸರ್ಕಾರದ ಯೋಜನೆಯಾಗಿ ಪ್ರಾರಂಭ ಮಾಡಿರ್ತಾರೆ. ಈ ಕಾಮಗಾರಿ ಪ್ರಾರಂಭ ಈಗಾಗಲೇ ನಡೀತಾ ಇದೆ. ಕೆಲವು ವಿರೋಧ ಪಕ್ಷದವರು ದುರುದ್ದೇಶದಿಂದ ರಾಜಕೀಯ ಕುತಂತ್ರನೇ ಅಂತ ಹೇಳ್ಬೋದು. ಯಾಕೆಂದ್ರೆ ಇದೇನು ಹೊಸ್ತೇನಲ್ಲ, ವೃಷಭಾವತಿ ಕೆ ಸಿ ವ್ಯಾಲ್ಯೂ ಇದೆಲ್ಲ ಈಗ ಆಲ್ರೆಡಿ ಚಾಲನೆಯಲ್ಲಿ ಇದ್ದು ಬೇರೆ ಬೇರೆ ಜಿಲ್ಲೆಗೆಲ್ಲ ಹೋಗಿ ಈಗೆಲ್ಲ ಕೆರೆಗಳೆಲ್ಲ ತುಂಬಿ ಕೋಲಾರ, ಚಿಕ್ಕಬಳ್ಳಾಪುರ ಅಲ್ಲೆಲ್ಲ ಹೊಸಕೋಟೆ ತಾಲೂಕು ಇವಾಗಲೇ ಕೆ ಸಿ ವ್ಯಾಲ್ಯೂ ನೀರು ಎಲ್ಲ ಕೆರೆಗಳಿಗೂ ತುಂಬಿ ಇವತ್ತು ಸುಮಾರು ಲಕ್ಷಾಂತರ ಜನ ರೈತರುಗಳು ಇವತ್ತಲ್ಲಿ ತರಕಾರಿ ಬೆಳೆದು ಇವತ್ತು ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಏನು ಸಾವಿರದ ಇನ್ನೂರು ಅಡಿ ಮುನ್ನೂರು ಅಡಿ ಹೋಗಿದ್ದಕ್ಕಂಥ ಬೋರ್ವೆಲ್ನಲ್ಲಿ ಇವತ್ತು ಮುನ್ನೂರು ಅಡಿ ನಾನ್ನೂರು ಅಡಿಗೆಲ್ಲ ಅಲ್ಲಿ ನೀರು ಸಿಕ್ತು ಅಂತ ವಿಚಾರ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇದು ಸರ್ಕಾರ ಯೋಜನೆ ಮಾಡಿರ್ತಕ್ಕಂಥದ್ದು, ನಮ್ಮ ನೆಲಮಂಗಲದ ಶಾಸಕರು ಯೋಜನೆ ಮಾಡೋದಂತಲ್ಲ, ಇದು ಸರ್ಕಾರ ಯೋಜನೆ ಮಾಡಿ ಏನು ಬೋರ್ವೆಲ್ನಲ್ಲಿ ನೀರು ಮೇಲ್ಮಟ್ಟಕ್ಕೆ ಬರ್ತಕ್ಕಂಥದ್ದು. ಈಗ ಆಲ್ರೆಡಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರು ಇನ್ನೂರ ಇಪ್ಪತ್ತು ಕೆವಿನ ವಿದ್ಯುತ್ ಶಕ್ತಿನ ಈಗಾಗಲೇ ಟೆಂಡರ್ ಆಗಿ ಅದು ಕಾಮಗಾರಿ ನಡೀತಾ ಇದೆ. ಅದು ನಿರಂತರವಾಗಿ ಈ ಕಾರ್ಯಕ್ರಮ ಟೂ ಟ್ವೆಂಟಿ ಕೆ ವಿದು ಇನ್ನೊಂದು ವರ್ಷದಲ್ಲೇ ಪೂರ್ಣಗೊಂಡ್ರೆ ನಿರಂತರವಾಗಿ ರೈತರುಗಳಿಗೆ ಇಪ್ಪತ್ನಾಲ್ಕು ಅವರು ಕರೆಂಟ್ ಇರ್ತಕ್ಕಂಥ ವಿಚಾರ. ಅದೇ ರೀತಿ ವೃಷಭಾವತಿ ನೀರನ್ನು ಸಹ ಕೆರೆಯಲ್ಲಿದ್ದು ಇಪ್ಪತ್ನಾಲ್ಕು ಅವರು ಒಂದು ಕರೆಂಟ್ ಇದ್ರೆ ರೈತರುಗಳಿಗೆ ಬಹಳ ಹಸನ ಆಗ್ತದೆ. ರೈತರುಗಳಿಗೆ ಜೀವನ ಉಪಯೋಗ ಮಾಡೋದಕ್ಕೆ ಒಂದು ಉದ್ಯೋಗ ಸೃಷ್ಟಿಯಾದಂಗೆ ಆಗ್ತದೆ ರೈತರುಗಳು. ಇದನ್ನ ಶಾಸಕರು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಶಾಸಕರಾದ್ಮೇಲೆ ಅವರ ಯೋಜನೆಗಳು ಏನ ಮಾಡ್ಕೊಂಡಿದ್ರು, ನೀಲಿ ನಕ್ಷೆನ ಏನ್ ಮಾಡ್ಕೊಂಡಿದ್ರು, ಅದರಲ್ಲಿ ಇದು ಒಂದು. ಇವತ್ತು ಶಾಸಕರು ಹಗಲಿರುಳು ಅವ್ರ ಯೋಜನೆಗಳನ್ನು ಹಾಕೊಂಡು ಸರ್ಕಾರ ಮಟ್ಟದಲ್ಲಿ ಸಚಿವರನ್ನ ಕಾಲು ಕೈ ಹಿಡಿದು ನೆಲಮಂಗಲ ತಾಲೂಕಲ್ಲಿ ಮಾಡ್ತಕ್ಕಂಥ ಕೆಲಸ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಅದ್ರ ಬಗ್ಗೆ ಯಾರೂ ಎಣಿಕೆ ಮಾಡದಂತಹ ಅಭಿವೃದ್ಧಿಗಳನ್ನ ಯೋಜನೆಗಳನ್ನ ನೆಲಮಂಗಲಕ್ಕೆ ತರ್ತಾ ಇದ್ದಾರೆ. ಇವಾಗ ನಾನು ಅವ್ರನ್ನ ಕೇಳ್ತೀನಿ, ಬಿ ಜೆ ಪಿ ಸರ್ಕಾರ ಇತ್ತು, ಜೆ ಡಿ ಎಸ್ ಶಾಸಕರು ಇಲ್ಲಿ ಹತ್ತು ವರ್ಷ ಇದ್ರು, ಅವ್ರು ಈ ತಾಲೂಕಿಗೆ ಏನ್ ಮಾಡಿದ್ರು, ರೈತರು ಬದುಕಿಗೆ ಏನ್ ಮಾಡಿದ್ರು, ನಾಗರಿಕ ಬದುಕುಗಳಿಗೆ ಏನ್ ಮಾಡಿದ್ರು, ಅವ್ರು ಮಾಡಿರೋ ಅಭಿವೃದ್ಧಿ ಆದ್ರೂ ಏನು ಅಂತ ಕೇಳ್ತೀನಿ. ಇವತ್ತು ಶಾಸಕರು ಆಯ್ಕೆಯಾಗಿ ಎರಡು ವರ್ಷ ಮೂರು ತಿಂಗಳು ಆಗ್ತಾ ಬರ್ತಾ ಇದೆ. ಇವತ್ತು ಅವ್ರು ಮಾಡಿರ್ತಕ್ಕಂಥ ಜನಪರ ಯೋಜನೆಗಳು ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ಪ್ರತಿ ಗ್ರಾಮದಲ್ಲಿಯೂ ಸಹ ಇವತ್ತು ಅಭಿವೃದ್ಧಿ ಅನ್ನೋದು ನಡೀತಾ ಐತೆ, ತಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ನಗರಸಭೆ ವ್ಯಾಪ್ತಿನಲ್ಲೂ ಅಷ್ಟೇ ಇವತ್ತು ಅಭಿವೃದ್ಧಿನ ತಾವೆಲ್ಲ ನೋಡ್ತಾ ಇದ್ದೀರಾ. ಇದನ್ನು ಸಹಿಸದ ಕಿಡಿಗೇಡಿಗಳು ಇದನ್ನೇ ಒಂದು ಅಪಪ್ರಚಾರ ಮಾಡ್ತಾ ಬಂದಿದ್ದಾರೆ, ಕೆ ಸಿ ವ್ಯಾಲಿಯಿಂದ ಅಪಪ್ರಚಾರ. ನಾನು ಕೇಳ್ಕೊಳೋದಿಷ್ಟೇ, ಇವತ್ತು ಬೇರೆ ಪಕ್ಷಗಳದ ಮುಖಂಡರುಗಳಿಗೆ, ಅಧ್ಯಕ್ಷರುಗಳಿಗೆ, ಕಾರ್ಯಕರ್ತರುಗಳಿಗೆ ನಾನು ಕೇಳ್ಕೊಂತ ಇದ್ದೀನಿ. ಇವತ್ತು ಶಾಸಕರು ಏನೋ ಒಂದು ಯೋಜನೆ ತಗೊಂಬಂದು ಇವತ್ತು ನೆಲಮಂಗಲ ತಾಲೂಕಿನಲ್ಲಿ ಮಾಡ್ತಿದ್ದಾರೆ. ನೀವು ಅದು ತಾಳ್ಮೆಯಿಂದ ನೋಡಿ, ಅದು ಮೊದಲು ಇವಾಗ ಪೈಪ್ಲೈನ್ ವ್ಯವಸ್ಥೆ ಮುಗಿಲಿ, ಒಂದು ನೀರು ಕೆರೆಗೆ ಬರಲಿ, ಆ ಕೆರೆಗೆ ನೀರು ಬಂದಾಗ ನಿಮ್ಮನ್ನು ಕರಿತೀವಿ, ನಾವು ಬರ್ತೀವಿ. ಅದು ನೀರು ಉತ್ತಮವಾಗಿದೆಯಾ ಇಲ್ವಾ, ಅದು ಕುಲುಷಿತನ ಸಂಸ್ಕರಿಸಿದ ನೀರ ಅನ್ನೋದು ನೋಡೋಣ. ಅದು ಉಪಯೋಗಕ್ಕೆ ಆಗ್ತಾ ಇದೆ, ಅದ್ರ ಉಪಯೋಗ ಏನು? ಈಗ ಬೋರ್ವೆಲ್ನಲ್ಲಿ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಅಂತರ್ಜಲ ಮೇಲ್ಮಟ್ಟಕ್ಕೆ ಬರ್ತಕ್ಕಂಥ ವಿಚಾರವಾಗಿ ಮಾಡ್ತಾ ಇರೋದಷ್ಟೇ, ರೈತರುಗಳು ಅನುಕೂಲ ಆಗ್ಲಿ ಅಂತ. ಅದು ಕುಡಿಯೋ ನೀರಿನ ವ್ಯವಸ್ಥೆ ಏನಲ್ಲ. ಕುಡಿಯೋ ನೀರಿನ ವ್ಯವಸ್ಥೆಗೂ ಎಲ್ಲೆಲ್ಲಿ ಇದು ಮಾಡ್ಬೇಕು, ಈಗಾಗಲೇ ಶಾಸಕರು ಸರ್ಕಾರ ಮಟ್ಟದಲ್ಲಿ ಮಾತಾಡಿದ್ದಾರೆ, ಅದನ್ನು ಸಹ ಅನುಮೋದನೆ ಮಾಡ್ತಾ ಇದ್ದಾರೆ, ಮುಂದಿನ ದಿನದಲ್ಲಿ ಅದನ್ನು ತಿಳಿಸ್ತಾರೆ. ಈಗ ಇಷ್ಟು ವೇಗವಾಗಿ ತಾವು ರಾಜಕೀಯ ಕುತಂತ್ರ, ರಾಜಕೀಯ ಪ್ರೇರಿತ ಶಾಸಕರ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ತಾ ನೀವು ಇದನ್ನೇ ಒಂದು ದೊಡ್ಡ ವಿಚಾರ ಮಾಡ್ಕೊಂಡು ಹೋದ್ರೆ ಇದಕ್ಕೆ ಮುಂದಿನ ದಿನದಲ್ಲಿ ನೀವೇನೇ ಇದನ್ನ ಅನುಭವಿಸ್ಬೇಕಾಗ್ತದೆ. ಇವತ್ತು ಶಾಸಕರಿಗೆ ಎಂಬತ್ತೈದು ಸಾವಿರ ಮತಗಳನ್ನು ಕೊಟ್ಟಿರ್ತಕ್ಕಂಥ ಮತದಾರರು ಅವರೆಲ್ಲ ತಾಳ್ಮೆಯಿಂದ ಇದ್ದಾರೆ, ಶಾಸಕರು ಅಭಿವೃದ್ಧಿ ನೋಡ್ತಾ ಇದ್ದಾರೆ. ನೀವು ಅದೇ ರೀತಿ ತಾಳ್ಮೆಯಿಂದ ಇರ್ರಿ ಸ್ವಾಮಿ. ನಿಮ್ಗ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಕಾಂಗ್ರೆಸ್ ನಾವು ತಾಳ್ಮೆಯಿಂದ ಇರ್ಲಿಲ್ವಾ? ಜೆ ಡಿ ಎಸ್ ಸರ್ಕಾರ ಇದ್ದಾಗ ಹತ್ತು ವರ್ಷ ನಾವೆಲ್ಲ ಕಾಂಗ್ರೆಸ್ ತಾಳ್ಮೆಯಿಂದ ಇರ್ಲಿಲ್ವಾ? ಅದನ್ನ ನೀವು ಇವಾಗ ಶಾಸಕರು ಬಂದು ದಿನನಿತ್ಯ ಅವರು ಕಾಮಗಾರಿಗಳನ್ನ ಪೂಜೆ ಮಾಡ್ಕೊಂಡು ದಿನನಿತ್ಯ ಆ ಕ್ಷೇತ್ರದಲ್ಲಿ ಓಡಾಡ್ಕೊಂಡು ಅವ್ರು ಬೆಳಗ್ಗೆ ಬಂದ್ರೆ ಮಧ್ಯಾಹ್ನದವರೆಗೂ ಕ್ಷೇತ್ರದಲ್ಲಿ ಇರ್ತಾರೆ. ಮಧ್ಯಾಹ್ನ ಮೇಲೆ ಹೋಗಿ ವಿಧಾನಸೌಧದಲ್ಲಿ ಎಲ್ ಎಚ್ ಅಲ್ಲಿ ಶಾಸಕರನ್ನ ಸಚಿವರನ್ನ ಕಾಡಿ ಬೇಡಿ ಅವ್ರು ಅನುದಾನ ತಗೊಂಬತ್ತಾ ಇದ್ದಾರೆ. ಯಾಕೆಂದ್ರೆ ನಾವು ದಿನನಿತ್ಯ ಅವ್ರನ್ನ ನೋಡ್ತಾ ಇದ್ದೀವಿ, ನಮಗೆ ಗೊತ್ತಿದೆ. ನೀವು ಇಲ್ಲಿ ಇಷ್ಟಕ್ಕೆ ಏನೋ ಮಹಾ ನಂಗೆ ಈಗ ಕೋಲಾರದಲ್ಲಿ ಇದೆ, ಚಿಕ್ಕಬಳ್ಳಾಪುರದಲ್ಲಿ ಇದೆ, ಹೊಸಕೋಟೆಯಲ್ಲಿ ಇದೆ, ಯಲಹಂಕಕ್ಕಿದೆ. ಯಲಹಂಕದಲ್ಲಿ ಇರ್ತಕ್ಕಂಥ ಮಾನ್ಯ ಶಾಸಕರು ವಿಶ್ವನಾಥ್ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನ ನೀವು ತಿರ್ಚೋಕ್ ಹೋಗ್ತೀರಾ? ನೀವು ನೀವೇನೇ ಮಾಡಿ ಸ್ವಾಮಿ, ನೀವು ಇದೆಲ್ಲ ಮಾಡ್ತಾ ಇರೋದು ರಾಜಕೀಯ ದುರುದ್ದೇಶ ಇಟ್ಕೊಂಡೇ ಮಾಡ್ತಾ ಇರೋದು ಅಂತ ಇಲ್ಲಿ ಕಂಡು ಬರ್ತಾ ಇದೆ. ದಯಮಾಡಿ ನಾನು ಕೇಳ್ತೀನಿ, ತಮ್ಮೆಲ್ಲ ನೆಲಮಂಗಲ ತಾಲೂಕಿನ ನಾಗರ ಬಂಧುಗಳಿಗೆ ನಾನು ವಿನಂತಿ ಮಾಡ್ಕೊಂತೀನಿ, ಇವತ್ತು ಏನು ಒಂದು ಅಭಿವೃದ್ಧಿ ನಡೀತಾ ಐತೆ, ಕೆ ಸಿ ವ್ಯಾಲ್ಯೂ ಇವತ್ತೊಂದು ಪೈಪ್ ಲೈನ್ ಜೋಡಣೆ ನಡೀತಾ ಇದೆ, ಮುಗಿಲಿ, ಮುಗಿದ ನಂತರ ಒಂದು ಕೆರೆಗೆ ನೀರು ಬರಲಿ, ತಾವೆಲ್ಲ ಸೇರಿ ನೀವು ಬನ್ನಿ, ನಾವು ಎಲ್ಲ ಸೇರಿ ಆ ನೀರು ಉತ್ತಮವಾಗಿದೆಯಾ, ಪರಿಸರವಾಗಿದೆಯಾ, ಕುಲುಷಿತ ನೀರ, ಸಂಸ್ಕರಿಸಿದ ನೀರ, ಈಗಾಗಲೇ ಎಳ್ಳೆ ಅಂತ ಸಂಸ್ಕರಣೆ ಮಾಡಿ ಬಿಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಈಗ ವೈಜ್ಞಾನಿಕವಾಗಿ ಇನ್ನೂ ಒಂದಂತ ಸಂಸ್ಕರಣೆ ಮಾಡಬೇಕು ಅಂತ ಸರ್ಕಾರದಲ್ಲಿ ನಡೀತಾ ಇದೆ. ಅದಕ್ಕೆ ವಿಜ್ಞಾನಿಗಳನ್ನೆಲ್ಲ ಕುರಿತು ಅದಕ್ಕೆ ಒಂದು ಕಮಿಟಿ ಮಾಡಿ ಸರ್ಕಾರ ಮಾಡ್ತಾ ಇದೆ ಸ್ವಾಮಿ. ಇದು ಸರ್ಕಾರ ಮಾಡ್ತಾ ಇರೋದು. ಸರ್ಕಾರ ಮಾಡೋದಕ್ಕೆ ಅವ್ರಿಗೇನು ಬುದ್ಧಿ ಇಲ್ವಾ? ಅವ್ರೇನೋ ಅವೈಜ್ಞಾನಿಕವಾಗಿ ಮಾಡ್ತಾರಾ? ವೈಜ್ಞಾನಿಕವಾಗಿ ಮಾಡಿ ಸಂಸ್ಕರಿಸ್ತಕ್ಕಂಥ ನೀರ್ನ ಬಿಡ್ತಾ ಇದ್ದಾರೆ. ಈಗ ಆಲ್ರೆಡಿ ಎಲ್ಲ ತಾಲೂಕಲ್ಲಿ ಇದೆ. ಈಗ ಅವರೆಲ್ಲ ಯಾರು ಗಲಾಟೆ ಮಾಡ್ತಾ ಇಲ್ವಲ್ಲ ಸ್ವಾಮಿ?